ರೈತ ಖಾತೆಗಳಿಗೆ ಬರಪರಿಹಾರದ ಹಣ ಇನ್ನು ಏಕೆ ತಲುಪಿಲ್ಲ ಎಂದು bjp ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ ನಡಹಳ್ಳಿ ಪ್ರಶ್ನಿಸಿದ್ದಾರೆ. ತುಮಕೂರಿನ ಅಶೋಕ್ ನಗರದ ಕಮಲಕೃಪದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬರ ಪರಿಹಾರದ ಹಣ ಏಕೆ ಇನ್ನೂ ರೈತರ ಖಾತೆಗೆ ಜಮಾವಣೆಯಾಗಿಲ್ಲ ಎನ್ನುವುದನ್ನು ಸಿಎಂ siddaramaiah ಅವರೇ ಹೇಳಬೇಕು. ರಾಜ್ಯ ಸರ್ಕಾರವು ಲಕ್ಷಾಂತರ ಕೋಟಿ ಸಾಲ ಮಾಡಿ ಜನರಿಗೆ ಉಚಿತ ಭಾಗ್ಯಗಳ ಪೂರೈಸಲು ಮುಂದಾಗಿರುವ ಮುಖ್ಯಮಂತ್ರಿ siddaramaiah ಈಗ ಸಾಲದ ರಾಮಯ್ಯ ಆಗಿದ್ದಾರೆ. ಎಲ್ಲ ಜಿಲ್ಲೆಗಳಿಗಿಂತ ತುಮಕೂರು ಜಿಲ್ಲೆಯ ರೈತರು ಬಹಳ ನಷ್ಟ ಅನುಭವಿಸುತ್ತಿದ್ದಾರೆ. ಇಷ್ಟೇ ಅಲ್ಲದೆ ಅನೇಕ ರೈತರು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದಾರೆ. ಸರ್ಕಾರವು ಶೀಘ್ರವಾಗಿ ರೈತರ ಸಮಸ್ಯೆಗಳನ್ನು ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಸರ್ಕಾರವನ್ನು ಎಚ್ಚರಿಸಿದ್ದರು.
ಮೊದಲು ಕೊಡಿ ನೀವು. ನಾವು ಕೊಟ್ಟಿಲ್ವಾ? ನಾವಿದ್ದಾಗ ಕೊಡ್ಲಿಲ್ವಾ? ಕರೋನಾ ಬಂದಾಗ ಕೊಡ್ಲಿಲ್ವಾ? ಕರೋನಾ ಬಂದಂಥ ಸಂದರ್ಭದಲ್ಲಿ ಸರ್ ರೈತರ ಬೆಳೆಗಳು ಎಲ್ಲೆಲ್ಲಿ ನಷ್ಟ ಆಗಿದಾವೆ ಇಮಿಡಿಯೇಟ್ ಆಗಿ ಹತ್ತು ಸಾವಿರ ರೇಟ್ ಇದ್ರೆ ಅದಕ್ಕೆ ಹತ್ತು ಸಾವಿರ ಹಾಕ್ಬಿಟ್ಟು ಇಪ್ಪತ್ತು ಸಾವಿರ ಕೊಟ್ಟು ಖರೀದಿ ಮಾಡ್ತಕ್ಕಂಥ ಕೆಲಸ ಮಾಡಿ. ನೀವು ಕೊಡಿ ಹತ್ತು ಸಾವಿರ. ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರ ಹನ್ನೆರಡು ಸಾವಿರ ಬೆಂಬಲ ಬೆಲೆ ಕೊಡ್ತಾ ಇದೆ ತಾನೆ. ಅಷ್ಟು ಇರಲಿ. ಇನ್ನೊಂದು ದೊಡ್ಡ ಅನಾಹುತ ಹೇಳ್ಬಿಡ್ತೀನಿ ನಿಮಗೆ. ಇವ್ರಿಗೆ ಅಂಕೆ ಸಂಖ್ಯೆನ ಗೊತ್ತಿಲ್ಲ. ಇಡೀ ಕರ್ನಾಟಕದಲ್ಲಿ ಎಷ್ಟು ಟನ್ ತೆಂಗು ಬೆಳೀತದನ್ನೋ ಅಂಕಿ ಸಂಖ್ಯೆನೂ ಗೊತ್ತಿಲ್ಲ. ಇವರು ಕೊಟ್ಟಿರೋ ಅಂಕಿ ಸಂಖ್ಯೆಗಳಿಂದನೇ ಇವತ್ತು ಎಂ ಎಸ್ ಪಿನಲ್ಲಿ ನೋಡಿ ಸರ್, ಹನ್ನೆರಡು ಸಾವಿರ ರೂಪಾಯಿ ಖರೀದಿ ಮಾಡಿದ್ರು ರೈತರು ಖುಷಿಯಿಂದ ಕೊಡೋರು. ಇವರು ಕನಿಷ್ಠ ಕರ್ನಾಟಕದಲ್ಲಿ ನನಗಿರೋ ಅಂದಾಜು ಲೆಕ್ಕ, ನನ್ನ ಹತ್ರ ನಾನು ನಮ್ಮ ಸರ್ಕಾರದಲ್ಲಿ ನಾನು ಇನ್ನೂ ತಗೊಂಡಿಲ್ಲ, ನನಗೆ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಸುಮಾರು ಐದು ಲಕ್ಷ ಮೆಟ್ರಿಕ್ ಟನ್ನು ನಾವು ತೆಂಗು ಬೆಳೀತೇವೆ. ಅದು ಇವ್ರು ಕೊಟ್ಟಿರೋ ಲೆಕ್ಕ ಎಷ್ಟು ಕೇಂದ್ರ ಸರ್ಕಾರಕ್ಕೆ? ಎರಡೂವರೆ ಲಕ್ಷ ಟನ್, ಇಪ್ಪತ್ತೈದು ಪರ್ಸೆಂಟು. ಈಗ ನಿಮಗೆ ಬರೀ ಅರವತ್ತೆರಡು ಸಾವಿರ ಅರವತ್ತೆರಡು ಸಾವಿರದ ಐನೂರು ಮೆಟ್ರಿಕ್ ಟನ್ ಖರೀದಿ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟರು. ಆ ಅರವತ್ತೆರಡು ಸಾವಿರ ಟನ್ನು ಎಲ್ಲಿ ಸಿಗ್ತದೆ? ನಿಮ್ಮ ತುಮಕೂರಲ್ಲೇ ಸಿಗ್ತದೆ, ಒಂದೇ ಜಿಲ್ಲೆಯಲ್ಲೇ ಸಿಗ್ತದೆ. ಈಗೆಲ್ಲ ಜಿಲ್ಲೆ ಕೊಟ್ಟವ್ರು. ಈಗ ಅಲ್ಲಿ ಗೋಲ್ಮಾಲ್ ನಡೀತಾ ಇದೆ. ಈಗ ಬಹಳಷ್ಟು ಜನ ರೈತರು ನಾನು ನಾನು ಸೇಲ್ ಮಾಡ್ಬೇಕು, ನೀನು ಸೇಲ್ ಮಾಡ್ಬೇಕಂದಾಗ ಕೆಲವು ಜನ ಸ್ಟಾಕ್ ಇಟ್ಕೊಂಡವರು ಈ ಏನೋ ಮಾರ್ಕೆಟ್ನಲ್ಲಿ ಇರ್ತಕ್ಕಂಥ ದಲ್ಲಾಳಿಗಳೆಲ್ಲ ಅಂಗಡಿಕಾರರು ರೈತರು ಹೋಗಿ ಏನೋ ನಮ್ಮ ಇದು ತಗೊಂಡು ಬಂದು ಪಾಣಿ ತಗೊಂಡು ಬಂದು ಇಲ್ಲಿ ಖರೀದಿ ಮಾಡಕ್ಕೆ ಸಪ್ಲೈ ಮಾಡಕ್ಕೆ ನಿಂತ್ಕೊಂಡವ್ರು. ಯಾಕೆ ಅಂದರೆ ಇವ್ರು ಕರೆಕ್ಟಾಗಿ ಅಂಕಿ ಸಂಖ್ಯೆಗಳನ್ನು ಕೇಂದ್ರ ಸರ್ಕಾರ ಕೊಟ್ಟಿದ್ರೆ, ಒಂದು ವೇಳೆ ಐದು ಲಕ್ಷ ಟನ್ ಪೂರ್ತಿ ಕೊಟ್ಟಿದ್ರೆ ಇವತ್ತು ನಮಗೆ ಸುಮಾರು ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಟನ್ನು ಖರೀದಿ ಮಾಡೋಕ್ಕೆ ಅವಕಾಶ ಇರುತ್ತೆ. ಅವ್ರ ರೈತರು ಬಂದ್ಕೊಂಡಿರೋರು. ಅದನ್ನು ಕೂಡ ಇವರು ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ.
ಸರ್, ಈಗ bjp ವಿರೋಧ ಪಕ್ಷವಾಗಿ ಸಮರ್ಥವಾಗಿ ಕೆಲಸ ನಿಭಾಯಿಸ್ತಾ ಅಂತ ಅನ್ಸ್ತಾ ಇದೆಯಾ ಅಂತ? bjp ವಿರೋಧ ಪಕ್ಷವಾಗಿ ಸಮರ್ಥವಾಗಿ ಕೆಲಸ ನಿರ್ವಹಿಸ್ತಾ ಇದೆಯಾ ಅಂತ? ಈ ಬರಪರಿಹಾರ ವಿಚಾರದಲ್ಲೂ ಕೂಡ ಸಾಕಷ್ಟು ಅಸ್ತ್ರಗಳನ್ನ ಸರ್ಕಾರನೇ ಕೊಡ್ತಾ ಇದೆ, ಆದ್ರೂ ಕೂಡ ಅದನ್ನ ಸರಿಯಾಗಿ ಬಳಸ್ಕೊತಿಲ್ಲ bjp ಅನ್ನೋದು.
ಅಲ್ಲಲ್ಲಿ ಸನ್ಮಾನ್ಯ ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಾದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಒಂದು ಹೊಸ ಹುರುಪು. ನಾವು ಕಳೆದ ಒಂದೂವರೆ ತಿಂಗಳಲ್ಲಿ ಸಾಕಷ್ಟು ಹೋರಾಟಗಳನ್ನು ಹಮ್ಮಿಕೊಂಡಿದ್ದೇವೆ. ವಿಧಾನಸಭೆಯಲ್ಲೂ ಕೂಡ ನಾವು ಹೋರಾಟ ಮಾಡಿದ್ದೀವಿ. ಉದಾಹರಣೆಗೆ ನಾನು ಆಗಲೇ ಹೇಳಿದೆ, ರೈತರಿಗೆ ಹಾಲಿಗೆ ಪ್ರೋತ್ಸಾಹಧನ ಕೊಡಬೇಕಂತ ಇಡೀ ರಾಜ್ಯಾದ್ಯಂತ ನಾವು ಹೋರಾಟ ಮಾಡಿದ್ವಿ. ಇದು ಅಷ್ಟೇ, ವಿಧಾನಸಭೆ ನಡೀತಾ ಇದೆ, ಅಲ್ಲಿ ಕೂಡ ಇದನ್ನು ಚರ್ಚೆ ಆಗ್ತದೆ. ಯಾಕಂದ್ರೆ ಈಗ ರಾಜ್ಯಪಾಲರ ಬಜೆಟ್ ಮೇಲೆ ಮುಗಿದು ನಿನ್ನೆ ಏನೋ ಮುಖ್ಯಮಂತ್ರಿ ಉತ್ತರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಖಂಡಿತ ಕೂಡ ಚರ್ಚೆ ಮಾಡ್ತಾರೆ. ಸಮರ್ಥವಾಗಿ ಈ ಸರ್ಕಾರದ ವೈಫಲ್ಯಗಳನ್ನು ಜನರ ಮುಂದೆ ಇಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಆದ್ರೆ ಅದು ಸಮರ್ಪಕವಾಗಿ ಆಗ್ತಾ ಇಲ್ಲ ಅಂತ. ಯಾಕಂದ್ರೆ ಈ ಕೇಂದ್ರ ಸರ್ಕಾರದ ವಿರುದ್ಧ congress ಏನು ಆರೋಪ ಮಾಡ್ತು, ನಮ್ಗೆ ಇನ್ನೂ ಹಣ ಬಿಡುಗಡೆ ಮಾಡಿಲ್ಲ ಅಂತೇಳಿ ದೆಹಲಿಲಿ ಹೋಗಿ ಎಲ್ಲರೂ ಪ್ರತಿಭಟನೆ ಮಾಡಿದ್ರು. ಅದು ಸಾಕಷ್ಟು ಎಲ್ಲ ಜನರಿಗೂ ಕೂಡ ಮುಟ್ತು. ಅದೇ ರೀತಿ ಅದನ್ನ ನೀವು ಏನು ಯೂಟರ್ನ್ ಏನು ಉಲ್ಟಾ ಹೊಡೆಯೋದಕ್ಕೆ ನೀವು ಇದು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಸರ್, ಈಗ ಅವತ್ತು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ನಮ್ಮೆಲ್ಲ ಶಾಸಕ ಮಿತ್ರರು ನಾವೆಲ್ಲರೂ ಸೇರಿ bengaluru ಲ್ಲಿ ಗಾಂಧಿ ಪ್ರತಿಮೆ ಮುಂದೆ ನಾವು ಪ್ರತಿಭಟನೆ ಮಾಡಿದ್ವಿ. ಸರ್, ಅವರು ಡೆಲ್ಲಿಗೆ ಯಾಕೆ ಹೋದ್ರು ಗೊತ್ತಾ? ಈ ಡೆಲ್ಲಿ ಸೀಕ್ರೆಟ್ ಹೇಳ್ತೀನಿ ನಿಮ್ಗೆ. ಡೆಲ್ಲಿಗೆ ಹೋಗ್ಬೇಕಾದ್ರೆ ರಾಜ್ಯ ಸರ್ಕಾರದಿಂದ ಅಂತ ಹೋದ್ರು. ಯಾಕಂದ್ರೆ ಇವ್ರೇನು ನಿಗಮ ಮಂಡಳಿಗಳು ಮಾಡಿದ ಮೇಲೆ ಈಗ ಎರಡು ಹೋಳಾಗಿದೆ ಸರ್ಕಾರ. ಇಲ್ಲಿ ಒಂದು siddaramaiah ನವ್ರ ಗುಂಪು, ಇನ್ನೊಂದು dk shivakumar ಅವ್ರ ಗುಂಪು. ಅದ್ರಾಗ ಮತ್ತೆ ಇನ್ನೊಂದು ಗುಂಪು ಆಗ್ತಾ ಇದೆ, ಜಾರಕಿಹೊಳಿ ಅವರು ಒಂದು ಗುಂಪು ಆಗ್ತಾ ಇದೆ, ಜೊತೆಗೆ ಪರಮೇಶ್ವರ್ ಅವ್ರದ್ದು ಒಂದು ಗುಂಪು ಮಾಡ್ತಾ ಇದ್ದಾರೆ, ಮಹಾದೇವಪ್ಪನವರು ಪರಮೇಶ್ವರ್. ಇವರೆಲ್ಲರ ಈ ಸಮಸ್ಯೆಗಳಿಗೆ ಡೆಲ್ಲಿಗೇನು ಚರ್ಚೆ ಮಾಡ್ಬೇಕಾಗಿತ್ತು. ಅಲ್ಲಿ ಹೋಗಿ ಇನ್ನೇನು ನೆಪ ಇಟ್ಕೊಂಡು ಹೋದ್ರಲ್ಲ, congress ಇಂದ ಹೋರಾಟ ಮಾಡ್ಬೇಕಾಗಿತ್ತು. ಅಲ್ಲಿ ಹೋಗಿ bjp ಪರವಾಗಿ, bjp ವಿರುದ್ಧವಾಗಿ ಘೋಷಣೆ ಕೂಗ್ತಾರೆ. ಡೆಲ್ಲಿಗೆ ಹೋಗ್ಬೇಕಾದ್ರೆ ಏನ್ ಹೇಳ್ತಾರೆ ಅಂದ್ರೆ, ನಾವು ರಾಜ್ಯ ಸರ್ಕಾರದ ಪರವಾಗಿ ಹೋಗಿದ್ದೇವೆ, ಕನ್ನಡಿಗರ ಪರವಾಗಿ ಹೋಗಿದ್ದೇವೆ ಅಂತಾರೆ. ಕನ್ನಡಿಗರ ಪರವಾಗಿ ಹೋಗಿ ಇವ್ರು ಇದ್ದಿದ್ದಲ್ಲಿ ಎಲ್ಲ ಎಂ ಎಲ್ ಎಗಳು ವಾಸವಾಗಿದ್ದು ಫೈವ್ ಸ್ಟಾರ್ ಅಶೋಕ ಹೋಟ್ಲ್ ಅಂತ. ಫೈವ್ ಸ್ಟಾರ್ ಅಶೋಕ್ ಹೋಟ್ಲಲ್ಲಿ ಎಲ್ಲ ಎಂ ಎಲ್ ಎಗಳು ಇದ್ರು. ಹೋಗ್ಬೇಕಾದ್ರೆ ಎಲ್ಲ ಸ್ಪೆಷಲ್ ಫ್ಲೈಟ್ ಬುಕ್ ಮಾಡ್ಕೊಂಡು ಹೋಗಿದ್ದಾರೆ. ಅದೆಲ್ಲ ಖರ್ಚು ಒಂದು ವೇಳೆ congress ಇಂದ ಮಾಡಿದ್ರೆ ಖರ್ಚು ಹಾಕಕ್ಕೆ ಬರ್ತಿರ್ಲಿಲ್ಲ. ಅದಕ್ಕೆ ಅವ್ರು ಏನ್ ಮಾಡಿದ್ರು, ರಾಜ್ಯ ಸರ್ಕಾರದ ಹೆಸರ ಮೇಲೆ ಅಲ್ಲಿ ಹೋಗಿ ಹೋರಾಟ ಮಾಡಿದ್ರು. ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ನೀವು ದಾಖಲಾತಿ ತೆಗೆದು ನೋಡಿ, ಹಣ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯೆ ಹಣ ಹಂಚಿಕೆ ನಿಯಮಗಳೇನಿದಾವೆ, ನಿಯಮಗಳು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಏನೋ ಫಸ್ಟು ನ್ಯಾಷನಲ್ ಫೈನಾನ್ಸ್ ಕಮಿಷನ್ ಏನು ಆಗಿದೆ, ಅವತ್ತದು ಇವತ್ತವರೆಗೂ ಸೇಮ ಇದೆ. ಕೆಲವು ಸಣ್ಣ ಪುಟ್ಟ ಬದಲಾವಣೆ ಆಗಿರ್ಬೋದು ಅಷ್ಟೇ.
ಹಾಕೋದಕ್ಕೆ ಇವತ್ತು ಅವನಿಗೆ ಮೂರು ಲಕ್ಷ ನಾಲ್ಕು ಲಕ್ಷ ಖರ್ಚು ಮಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿರ್ತದೆ. ಒಟ್ಟಾರೆ ರೈತನ ಎಲ್ಲ ಯೋಜನೆಗಳನ್ನು ನಿಲ್ಲಿಸ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡಿದೆ. ಒಂದು ಇವರು ಸಾಧನೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸಾಲ ಮಾಡಿ ಇವತ್ತು ಬಜೆಟ್ ಮಂಡನೆ ಮಾಡಿದ್ದು ಇವರು ಸಾಧನೆ ಬಿಟ್ಟರೆ ಬೇರೆ ಏನು ಇಲ್ಲ. siddaramaiah ನವ್ರನ್ನ ನಾನು siddaramaiah ಅಂತ ಕರೀಲಿಕ್ಕೆ ಹೋಗೋದಿಲ್ಲ, ಇವ್ರನ್ನ ಕರ್ನಾಟಕದ ಸಾಲರಾಮಯ್ಯ ಅಂತ ಕರೀಬೇಕು. ಫಸ್ಟ್ ಇವರು ಮುಖ್ಯಮಂತ್ರಿ ಆದ ತಕ್ಷಣ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಎಂಬತ್ತೈದು ಸಾವಿರ ಕೋಟಿ ಸಾಲ ಮಾಡಿದ್ರು. ಅದರಲ್ಲಿ ಮೂವತ್ತೈದು ಸಾವಿರ ಕೋಟಿ ಏನು ಫ್ರೀ ಗ್ಯಾರಂಟಿ ಕೊಟ್ಟಿದ್ರು. ಈಗ ಒಂದ್ ಲಕ್ಷ ಐದು ಸಾವಿರ ಕೋಟಿ ಸಾಲ ಮಾಡಿದ್ರು. ಅದರಲ್ಲೇ ಐವತ್ತೈದು ಸಾವಿರ ಕೋಟಿ, ಐವತ್ತೆರಡೂವರೆ ಸಾವಿರ ಕೋಟಿ ಫ್ರೀ ಗ್ಯಾರಂಟಿ ಉಳಿದಿದ್ದು congress. ಇವರು ಆ ಫ್ರೀ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಲಿಕ್ಕೆ congress ಕಮಿಟಿಗಳು ಮಾಡ್ತಾ ಇದ್ದಾರೆ. ಬಹುಶಃ ದೇಶದ ಇತಿಹಾಸದಲ್ಲಿ ಯಾವತ್ತೂ ಕೂಡ ಈ ರೀತಿ ತೆರಿಗೆ ಹಣವನ್ನು ದುರುಪಯೋಗ ಪಡಿಸಿಕೊಂಡಂತ ಉದಾಹರಣೆ ಇಲ್ಲ. ಇವರು ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಉಸ್ತುವಾರಿ ಕಮಿಟಿಗಳನ್ನ ಮಾಡಿ ಅವರ ಕಾರ್ಯಕರ್ತರನ್ನ ನೇಮಕ ಮಾಡ್ತಾ ಇದ್ದಾರೆ. ಕ್ಯಾಬಿನೆಟ್ ದರ್ಜೆ, ಸ್ಟೇಟ್ ರ್ಯಾಂಕ್ ಫೆಸಿಲಿಟಿಗಳನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ. ಆದ್ರೆ ಒಂದು ಕಡೆ ಈ ಜಿಲ್ಲೆನಲ್ಲಿ ತೆಂಗು ಬೆಳೆಗಾರ ಕಷ್ಟದಲ್ಲಿದ್ದಾರೆ, ವಿಶೇಷವಾಗಿ ತೆಂಗು ಬೆಳೆಗಾರ. ಇವತ್ತೇನು ಕೇಂದ್ರ ಸರ್ಕಾರ ಎಂ ಎಸ್ ಪಿ ಡಿಯಲ್ಲೇನು ಹನ್ನೆರಡು ಸಾವಿರ ರೂಪಾಯಿ ಖರೀದಿ ಮಾಡಬೇಕು ಅಂತ ಹೇಳೇನು ಆದೇಶ ಮಾಡಿದ ಅದನ್ನು ಬಿಟ್ರೆ ರಾಜ್ಯ ಸರ್ಕಾರ ಇದಕ್ಕೆ ಇವತ್ತಿಗೂ ಒಂದು ನಯಾ ಪೈಸೆ ಕೊಟ್ಟಿಲ್ಲ. ನಾವು bjp ಸರ್ಕಾರ ಅಧಿಕಾರದಲ್ಲಿದ್ದಾಗ ಅತಿವೃಷ್ಟಿ ಬಂದಂತ ಸಂದರ್ಭದಲ್ಲಿ, ಅನಾವೃಷ್ಟಿ ಆದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ವಾರ್ಷಿಕ ಬೆಳೆಗಳಿಗೆ N D R F norms ಪ್ರಕಾರ ಹದಿನೆಂಟು ಸಾವಿರ ಪರ್ ಹೆಕ್ಟರ್ಗೆ ಪರಿಹಾರ ಕೊಡಬೇಕಂತಿತ್ತು. ಅದಕ್ಕೆ ಹತ್ತು ಸಾವಿರ ರೂಪಾಯಿ ಸೇರಿಸಿ ನಾವು ಇಪ್ಪತ್ತೆಂಟು ಸಾವಿರ ರೂಪಾಯಿ ಪರಿಹಾರವನ್ನು ಕೊಟ್ಟಿದ್ದೇವೆ. ನಾನು ಡಿಮ್ಯಾಂಡ್ ಮಾಡ್ತೀನಿ ಇವತ್ತು ಈ ಸರ್ಕಾರಕ್ಕೆ, ನೀವು ಕನಿಷ್ಠ ಹತ್ತು ಸಾವಿರ ರೂಪಾಯಿನ ಸೇರಿಸಿ ತೆಂಗು ಬೆಳೆಗಾರರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದೆ ಬರಬೇಕು ಸರ್ಕಾರ ಅಂತ ಹೇಳಿ ಸಂದರ್ಭದಲ್ಲಿ ನಾವು ಡಿಮ್ಯಾಂಡ್ ಮಾಡ್ತೇವೆ. ಮತ್ತು ಈಗಾಗಲೇ ನಾನು ನಮ್ಮ ರೈತ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಲ್ಲಿ, ನಮ್ಮೆಲ್ಲ ನಮ್ಮ ಜಿಲ್ಲಾಧ್ಯಕ್ಷರಲ್ಲಿ, ನಮ್ಮ ನಾಯಕರಲ್ಲಿ, ಅನೇಕ ಜನ ಇಲ್ಲಿ ಉಳ್ಕೊಂಡಿರುವ ನಮ್ಮ ಪಕ್ಷದ ಶಾಸಕರಲ್ಲಿ ಕೂಡ ನಾನು ಚರ್ಚೆ ಮಾಡಿದ್ದೇನೆ. ಈ ಸರ್ಕಾರ ತೆಂಗು ಬೆಳೆಗಾರರ ರಕ್ಷಣೆಗೆ ಕೂಡಲೇ ಬರಬೇಕು. ಬರದೇ ಹೋದರೆ ಭವಿಷ್ಯದಲ್ಲಿ ನಮ್ಮ ಪಕ್ಷದ ಏನು ವೇದಿಕೆಯಲ್ಲಿ ಚರ್ಚೆ ಮಾಡಿ ಆ ಬೆಳೆಗಾರರ ರಕ್ಷಣೆಗೆ ಯಾವ ರೀತಿ ಹೋರಾಟಗಳನ್ನು ಹಮ್ಮಿಕೊಳ್ಬೇಕು ಮತ್ತು ಅವರಿಗೆ ಈ ಸರ್ಕಾರವನ್ನು ಎಚ್ಚರಿಸೋದಕ್ಕೆ ಏನು ಯಾವ ರೀತಿ ಹೋರಾಟ ರೂಪಿಸಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಿ ಖಂಡಿತವಾಗಲೂ ಕೂಡ ಅದನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.